TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ಅಷ್ಟವಿನಾಯಕ್ ಯುವಕ ಮಂಡಳ್, ಹನುಮಾನ್ ನಗರ್, ಸಂಕೇಶ್ವರ್ ಇವರ ವತಿಯಿಂದ ಶ್ರೀ ಹನುಮಾನ್ ಮಂದಿರದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಶನಿವಾರ ದಿನಾಂಕ 15 ನವೆಂಬರ್ 2025ರಂದು ಸಾಯಂಕಾಲ 6 ಗಂಟೆಗೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ಮಾಸದ ನಿಮಿತ್ತವಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ವಿವರಣೆ ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾರಾಜರು, ಸುಕ್ಷೇತ್ರ ಕ್ಯಾರ್ಗುಡ್, ಹುಕ್ಕೇರಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರವಚನ ಕಾರ್ಯಕ್ರಮ ಮತ್ತು ತದನಂತರ ಮಹಾಪ್ರಸಾದ ಕಾರ್ಯಕ್ರಮ ಇರುತ್ತದೆ. ಹನುಮಾನ್ ಮಂದಿರ್, ಹನುಮಾನ್ ನಗರ, ಸಂಕೇಶ್ವರ್. TEJ PRABHU NEWS, Sankeshwar. TEJ PRABHU NEWSಗೆ ಸ್ವಾಗತ. ಶ್ರೀ ಅಷ್ಟವಿನಾಯಕ್ ಯುವಕ ಮಂಡಳ, ಹನುಮಾನ್ ನಗರ್, ಸಂಕೇಶ್ವರ್, ಸಂಕೇಶ್ವರ್ ಇವರ ವತಿಯಿಂದ ಭವ್ಯ ಮಿನಿ ಸೌಂಡ್ ಸ್ಪರ್ಧೆ ಶನಿವಾರ ದಿನಾಂಕ 15 ನವೆಂಬರ್ 2025ರಂದು ಹಮ್ಮಿಕೊಳ್ಳಲಾಗಿದೆ. ಪ್ರಥಮ ಬಹುಮಾನ 3001 ರೂಪಾಯಿ ಪ್ರವೀಣ್ ನಾಯ್ಕ್, ಹರ್ಷವರ್ಧನ್ ಫೈನಾನ್ಸ್, ಸಂಕೇಶ್ವರ್ ಇವರ ವತಿಯಿಂದ. ದ್ವಿತೀಯ ಬಹುಮಾನ 2001 ರೂಪಾಯಿ ಶಿವಕುಮಾರ್ ಕೊಲ್ಲಾಪುರೆ, MS finance, Sankeshwar. ತೃತೀಯ ಬಹುಮಾನ ವಿಜಯ್ ಬಸ್ತವಾಡಿ, ಬಸ್ತವಾಡಿ ಚಿಟ್ಸ್ ಫಂಡ್, ಸಂಕೇಶ್ವರ್, 1001 ರೂಪಾಯಿ ಹಾಗೂ ಎಲ್ಲರಿಗೆ ಶೀಲ್ಡ್ ಬಹುಮಾನವನ್ನು ಕೊಡಮಾಡಲಾಗಿದೆ. ಸ್ಥಳ ಹನುಮಾನ್ ನಗರ್, ಸಂಕೇಶ್ವರ್, ಬೆಳಗ್ಗೆ 11 ಗಂಟೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9036381145 ಮತ್ತು 9148148733.